Whatever, any.
ನನ್ನ ಬಂಧುಗಳಿಗೆ ಮತ್ತು ಸ್ವಲ್ಪ ನಮ್ಮ ಮಾಧ್ಯಮ ಮಾಧ್ಯ ಮಾಧ್ಯಮ ಸ್ನೇಹಿತರಿಗೆ ನಾನು ಈ ಶುಭ ಸಂದರ್ಭದಲ್ಲಿ ದೇವರು ಅವರೆಲ್ರಿಗೂ ಸಹ ಆಯುರ ಆರೋಗ್ಯವನ್ನು ದಯಪಾಲಿಸಲಿ ಅಂತೇಳಿ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಇವತ್ತಿನ ಸಂದರ್ಭ ನಮ್ಮ ಬಾಂಧವರೆಲ್ಲರೂ ಸಹ ಸೇರಿ ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಭಾನುವಾರ ಶನಿವಾರದ ದಿವಸ ನಡೀತಕ್ಕಂಥ ಗುರುಪೀಠದ ಎರಡನೇ ವಾರ್ಷಿಕೋತ್ಸವ ಮತ್ತು ಶಾಲಾ ಕಟ್ಟಡ ಹಾಗೂ ಊಟದ ಮನೆಯ ಕಟ್ಟಡಗಳ ಉದ್ಘಾಟನೆಯ ಸಮಾರಂಭವನ್ನು ಗಾಣಿಗರ ಹಬ್ಬವನ್ನಾಗಿ ಆಚರಿಸುವ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಆ ಒಂದು ಸಂದರ್ಭದಲ್ಲಿ ಮುದ್ರಿಸಿರ್ತಕ್ಕಂಥ ಆಹ್ವಾನ ಪತ್ರಿಕೆಗಳನ್ನು ದೇವರ ಸನ್ನಿಧಿಯಲ್ಲಿ ಇಟ್ಟು ಎಲ್ಲ ಕಾರ್ಯ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯಲಿ ಅಂಥೇಳಿ ವಿಘ್ನೇಶ್ವರನಲ್ಲಿ ಬೇಡಿಕೆ ಬೇಡಿಕೆಯನ್ನು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ ಅಂತೇಳಿ ನಾನು ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ನನ್ನ ಪೂರ್ವಾಶ್ರಮದಲ್ಲಿ ಸುಮಾರು ನಲವತ್ತೈದು ವರ್ಷಗಳ ಕಾಲ ರಾಜಕೀಯ ಜೀವನದಲ್ಲಿ ಇದ್ದಂಥವನು ನಾನು. ಹನ್ನೆರಡು ವರ್ಷ ಶಾಸಕನಾಗಿದ್ದೆ, ಒಂದು ಅಧ್ಯಕ್ಷನಾಗಿದ್ದೆ ಮತ್ತು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯಾಗಿ ಕ್ಯಾಬಿನೆಟ್ ರ್ಯಾಂಕ್ನಲ್ಲಿ ಕಾರ್ಯದರ್ಶಿಯಾಗಿದ್ದೆ ಮತ್ತು ಸಹಕಾರ ಮಂತ್ರಿಯಾಗಿದ್ದೆ ಹಾಗೂ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷನಾಗಿದ್ದೆ. ಕೊನೆಯದಾಗಿ ನನ್ನ ಜೀವಮಾನದಲ್ಲಿ ನನಗೆ ಬುದ್ಧಿ ಬಂದ ಮೇಲೆ ಸಮಾಜದಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳು, ಕೀಳಿರಿಮೆ ಮೇಲಿರುಮೆ ಅಂತಕ್ಕಂಥದ್ದು ವಿಚಾರದಲ್ಲಿ ಮತ್ತು ನಮ್ಮ ಜನಾಂಗದ, ನಾನು ಒಂದು ಜನಾಂಗದಲ್ಲಿ ಹುಟ್ಟಿದ ಮೇಲೆ ಬೇರೆಯವರಲ್ಲಿ ಇರುವ ಇರುವ ಹಾಗೆಯೇ ನಮ್ಮ ಜನಾಂಗವೂ ಸಹ ಒಂದು ಸಂಘಟನೆ ಆಗಬೇಕು ಮತ್ತು ಜನಾಂಗದ ಅಭಿವೃದ್ಧಿಯನ್ನು ಕಾಣಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡಿದ್ದಂಥವನು ನಾನು. ಅದಾದ ಮೇಲೆ ನಾನು ನನ್ನ ವಿದ್ಯೆಯನ್ನು, ಇಂಜಿನಿಯರಿಂಗ್ ವಿದ್ಯೆಯನ್ನು ಮುಗಿಸಿದ ಮೇಲೆ ಈ ವಿಚಾರದಲ್ಲಿ ಪ್ರಥಮವಾಗಿ ನಾನು ಒಂದು ಸಬ್ಜೆಕ್ಟಿನ ಜ್ಯೋತಿಪಣ ಸಂಘವನ್ನು ಸ್ಥಾಪನೆ ಮಾಡಿದೆ. ಅದಾದ ಮೇಲೆ ನಮ್ಮ ಎಲ್ಲ ಒಳಪಂಗಡಗಳನ್ನು ಒಗ್ಗೂಡಿಸ್ಬೇಕು ಅಂತೇಳಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ತ್ಮೂರರಲ್ಲಿ ನಮ್ಮ ನಿವೃತ್ತ ಅಧಿಕಾರಿಯಾಗಿದ್ದಂಥ ಜೆ ಎಂ ಟಿ ರಾಜನ್ನವರು, ಜೆ ಟಿ ವಿಶ್ವನಾಥನ್ರವರು, ನಾನು ಮತ್ತು ಇನ್ನಿತರ ಎಲ್ಲ ಹಿರಿಯರೆಲ್ಲ ಸೇರಿ ಒಂದು ಅಖಿಲ ಕರ್ನಾಟಕ ಗಾಣಿಗರ ಸಂಘವನ್ನು ಸ್ಥಾಪನೆಯನ್ನು ಮಾಡಿ ಅದರ ಮೂಲಕ ನಾವು ಜನಾಂಗದ ಐಕ್ಯತೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿದ್ವಿ. ಎರಡನೇ ಅಧ್ಯಕ್ಷನಾದ ಮೇಲೆ ನಾನು ಅಖಿಲ ಕರ್ನಾಟಕ ಗಾಣಿಗರ ಸಂಘದ ಅಧ್ಯಕ್ಷನಾದ ಮೇಲೆ ಇಡೀ ಕರ್ನಾಟಕದಲ್ಲಿ, ಕರ್ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ, ಮಂಗಳೂರಿನಲ್ಲಿ, ಕುಮಟಾದಲ್ಲಿ ಮತ್ತು ತಿಪ್ಟೂರಿನಲ್ಲಿ ಅದ್ಭುತವಾದಂಥ ನಮ್ಮ ಜನಾಂಗದ ಎಲ್ಲ ಒಳಪಂಗಡಕ್ಕೆ ಸೇರಿದಂತೆ ಸಮಾವೇಶವನ್ನು ನನ್ನ ಅಧ್ಯಕ್ಷತೆಯಲ್ಲಿ ಮಾಡಿದ್ವಿ. ಆಗ ಗುಂಡೂರಾಯರು ಮುಖ್ಯಮಂತ್ರಿಗಳು ಬಂದಿದ್ದರು, ವೀರಪ್ಪ ಮೊಯ್ಲಿಯವರು ಬಂದಿದ್ದರು. ಹೀಗೆ ಹದಿಮೂರು ಜನ ಮಂತ್ರಿಗಳನ್ನು ಸೇರಿಸಿ ಮಾಡಿದ್ವಿ. ಇದರ ಉದ್ದೇಶ ಏನು ಅಂದರೆ, ನಮ್ಮ ಎಲ್ಲ ಒಳಪಂಗಡಗಳಲ್ಲಿ ಸಾಮರಸ್ಯವನ್ನು ಉಂಟು ಮಾಡಬೇಕು, ರಕ್ತ ಸಂಬಂಧವನ್ನು ಮಾ ಉಂಟು ಮಾಡಬೇಕು ಮತ್ತು ನಾವೆಲ್ಲ ಏಕತೆಯನ್ನು ಪ್ರಾರಂಭ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದನ್ನು ನಾನು ಮನಸ್ಸಿನಲ್ಲಿಟ್ಟು ಮಾಡಿದೆ. ಅದು ದೇವರ ದಯೆಯಿಂದ ಸ ಯಶಸ್ವಿಯಾಗಿ ಇವತ್ತು ನಾವೆಲ್ಲ ಒಳಪಂಗಡಗಳು ಸೇರಿ ಒಂದೇ ಗಾಣಿಗ ಅಂತ ಏಕೈಕ ಒಂದು ಮನಸ್ಸಿನಿಂದ ನಾವೆಲ್ಲ ಇದ್ದೇವೆ. ಈ ಜನಾಂಗಕ್ಕೆ ಒಂದು ಸಂಸ್ಥೆಯನ್ನು ಕಟ್ಟಬೇಕು ಅಂತಕ್ಕಂಥ ಒಂದು ಆಸೆ ಇತ್ತು. ನಾನು ಬಿ ಎಸ್ ಯಡಿಯೂರಪ್ಪನವರಲ್ಲಿ ಪೊಲಿಟಿಕಲ್ ಸ ರಾಜಕೀಯ ಕಾರ್ಯದರ್ಶಿಯಾಗಿದ್ದಾಗ ಅವರಿಗೆ ನನ್ನ ಜೀವನ ನನ್ನ ಜೀವವನ್ನು ಒತ್ತೆ ಇಟ್ಟು ಅವರಲ್ಲಿ ನಿಸ್ಪೃಹತೆಯಿಂದ, ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ ಅವರ ಕಷ್ಟ ಕಾಲದಲ್ಲಿ ನಾನು ಕೆಲಸವನ್ನು ಮಾಡಿದೆ. ಅದರ ಪ್ರಯುಕ್ತ ನಾನು ನನ್ನ ಸ್ವಂತಕ್ಕೆ ಯಾವುದೇ ಒಂದು ಲಾಭಾಂಶವಾದಂಥ ಪ್ರಯೋಜನವನ್ನು ನಾನು ಅವರಲ್ಲಿ ಕೇಳಲಿಲ್ಲ. ಅವರಲ್ಲಿ ಕೇಳಿದ್ದು ಒಂದೇ ಒಂದು, ನನ್ನ ಜನಾಂಗಕ್ಕೆ ಅಭಿವೃದ್ಧಿಗೋಸ್ಕರವಾಗಿ, ಮುಂದಿನ ಜ ಅಭಿವೃದ್ಧಿ ಜನಾಂಗದ ಯುವಕರ ಅಭಿವೃದ್ಧಿಗೋಸ್ಕರವಾಗಿ ಒಂದು ಸಂಸ್ಥೆಯನ್ನು ಕಟ್ಟಬೇಕು. ಅದಕ್ಕೋಸ್ಕರವಾಗಿ ನನಗೆ ಹತ್ತು ಎಕರೆ ಜಮೀನು, ಐದು ಕೋಟಿ ದುಡ್ಡು ಬೇಕು ಅಂತ ಕೇಳಿದೆ. ಅದನ್ನು ಅವರು ತಕ್ಷಣ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಹತ್ತು ಎಕರೆ ಜಮೀನು ಮತ್ತು ಐದು ಕೋಟಿ ದುಡ್ಡನ್ನು ಕೊಟ್ಟರು. ಅದರಿಂದ ನಾವು ಕಲ್ಯಾಣ ಮಂಟಪ ಕಟ್ಟಿದ್ದೇನೆ, ಹಾಸ್ಟೆಲ್ನ ಕಟ್ಟಿದ್ದೇನೆ ಮತ್ತು ಒಂದು ಇದನ್ನು ಮಠವನ್ನು ಕಟ್ಟಿದ್ದೇನೆ. ಈಗ ದೇವಸ್ಥಾನ ಆಗಿದೆ. ಕೊನೆಯಲ್ಲಿ ಎಲ್ಲ ಜನಾಂಗಕ್ಕೆ ಇರೋ ಹಾಗೆ ಒಂದು ಗುರುಪೀಠ ಆಗಬೇಕು ಅಂತಕ್ಕಂಥದ್ದು ನನ್ನ ಆಸೆ ಇತ್ತು. ಏಕೆಂದರೆ ಎಲ್ಲ ಜನಾಂಗದಲ್ಲೂ ರಾಜಕಾರಣಿಗಳ ಆದಮೇಲೆ ಜನಾಂಗಕ್ಕೆ ಗಾ ದಾರಿದೀಪವಾಗಿರ್ತಕ್ಕಂಥದ್ದು ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಗುರುಪೀಠಗಳು. ಆ ಗುರುಪೀಠಗಳಿಂದ ಸಾಮರಸ್ಯ ಉಂಟಾಗ್ತಕ್ಕಂಥದ್ದು, ಏಕತೆ ಉಂಟಾಗ್ತಕ್ಕಂಥದ್ದು ಮತ್ತು ಆ ಜನಾಂಗಕ್ಕೆ ಒಂದು ದಾರಿಯನ್ನು ತೋರಿಸ್ತಕ್ಕಂಥ ಒಂದು ಒಳ್ಳೆಯ ಕೆಲಸ ಆಗಬೇಕಾದ್ರೆ ದಾ ಇವತ್ತಿನ ದಿವಸ ವಿದ್ಯಾಸಂಸ್ಥೆಗಳನ್ನು ಕಟ್ತಕ್ಕಂಥದ್ದು ಇವೆಲ್ಲವೂ ಸಹ ಗುರುಪೀಠದಲ್ಲಿ ಮಾಡ್ತಾ ಇದ್ದಾರೆ ಬೇರೆಯವರು. ಅದೇ ರೀತಿ ನನ್ನ ಜನಾಂಗಕ್ಕೂ ಇದನ್ನು ಮಾಡಬೇಕು ಅಂತೇಳಿ ನಾನು ಗುರುಪೀಠವನ್ನು ಕಟ್ಟಿದೆ. ಎರಡು ಸಾವಿರದ ಹದಿನಾರರಲ್ಲಿ ಗುರುಪೀಠ ಓಪನ್ ಆಯಿತು. ಆದರೆ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಸಹ ನಾವು ಮೂರು ಜನ ಯುವಕರನ್ನು ಪೀಠ ಪೀಠಾಧಿಪತಿ ಆಗೋದಕ್ಕೆ ಟ್ರೈನಿಂಗ್ ಬಿಟ್ಟಿದ್ದೆ. ಆದರೆ ಎಲ್ಲರೂ ಸಹ ದೈವಾನುಗ್ರಹದಿಂದ ಅವ್ರಿಗೆ ಆಗಲಿಲ್ಲ. ಕೊನೆಯಲ್ಲಿ ಕೈಲಾಸ ಮಠದ ರಾಜರಾಜೇಶ್ವರಿ ದೇವಸ್ಥಾನದ ಕೈಲಾಸ ಮಠದ ಸ್ವಾಮಿಗಳು ಒಂದು ವಿಚಾರವನ್ನು ಹೇಳಿದ್ರು. ಒಂದು ಶಾಸ್ತ್ರೋಕ್ತವಾಗಿದ್ದಂಥ ಗುರುಪೀಠವನ್ನು ನಾನು ದೀಕ್ಷೆ ಕೊಡಬೇಕಾಗಿದ್ದರೆ ಒಂದು ಅದು ಗುರುಪೀಠ ಗುರುಪೀಠವನ್ನು ಕಟ್ಟತಕ್ಕಂಥದ್ದಕ್ಕೆ ಶ್ರಮ ವಹಿಸಿರಬೇಕು. ಎರಡನೇದು ದೈವಾನುಗ್ರಹ ಇರಬೇಕು. ದೈವಾನುಗ್ರಹ ಇಲ್ಲದೆ ಇರತಕ್ಕಂಥವ್ರಿಗೆ ನಾವು ಈ ಶಾಸ್ತ್ರೋಕ್ತವಾದಂಥ ದೀಕ್ಷೆನ ಕೊಡೋದಿಲ್ಲ. ಅದರಿಂದ ನೀವು ನಿಮ್ಮ ಹುಡುಗರಿಗೆ ಯಾರಿಗೂ ದೀಕ್ಷೆ ಇದಾಗಿಲ್ಲ, ದೈವಾನುಗ್ರಹ ಆಗಿಲ್ಲ, ನೀವು ಮಂತ್ರಿಗಳಾಗಿ ಬೆಂಗ ವಿಧಾನಸೌಧದಲ್ಲಿದ್ದೀರಾ, ನೀವು ದೀಕ್ಷೆ ತಗೊಂಡ್ರೆ ನಾನು ದೀಕ್ಷೆ ಕೊಡ್ತೀವಿ, ಅದರಿಂದ ನೀವು ತಗೋಬೇಕು ಅಂತ ಅಂದರು. ಆಗ ಈಗಿನ ಕಾಲದಲ್ಲಿ ರಾಜಕಾರಣದಲ್ಲಿ ನಮಗೆಲ್ಲ ಗೊತ್ತಿದೆ, ಅಧಿಕಾರದ ದಾಹ ಇದೆ. ನಾನು ಮಂತ್ರಿಯಾಗಿದ್ದಂಥವನು ತಕ್ಷಣ ನನಗೆ ಜ್ಞಾನೋದಯ ಆಗಿ ಏನೋ ದೇವರು ಒಂದು ನನಗೆ ಮನಸ್ಸು ಕೊಟ್ಟ ತಕ್ಷಣ ನಾನು ರಾಜೀನಾಮೆಯನ್ನು ಕೊಟ್ಟು ಎರಡು ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜೀನಾಮೆಯನ್ನು ಕೊಟ್ಟು ಆರು ಐದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ದೀಕ್ಷೆಯನ್ನು ತೆಗೆದುಕೊಂಡು ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪಟ್ಟಾಭಿಷೇಕವನ್ನು ಆಯಿತು. ಅದಾದ ಮೇಲೆ ನಾನು ಕೂತಿಲ್ಲ, ಒಂದು ಶಾಲೆಯನ್ನು ಕಟ್ಟಿದ್ದೇನೆ ಮಕ್ಕಳಿಗೆ, ನಮ್ಮ ಜನಾಂಗದ ಮಕ್ಕಳಿಗೆ ಮತ್ತು ಎಲ್ಲ ಸಮಾಜದ ಎಲ್ಲ ಬಡ ಮಕ್ಕಳಿಗೆ ಅಂತೇಳಿ I C S C ಶಾಲೆಯನ್ನು ನಡೆಸ್ತಾ ಇದ್ದೇವೆ. ಹಾಸ್ಟೆಲ್ನ ಇದೆ ಮತ್ತು ದೇವಸ್ಥಾನ ಇದೆ, ಕಲ್ಯಾಣ ಮಂಟಪ ಇದೆ. ಇದೆಲ್ಲವನ್ನು ಮಾಡೋದು ನಾನು ನಮ್ಮ ಜನಾಂಗದ ಮುಂದಿನ ಪೀಳಿಗೆಗೆ, ಯುವಕರಿಗೆ ಒಂದು ಅಭಿವೃದ್ಧಿಗೋಸ್ಕರವಾಗಿ ಆ ಜಮೀನಿನಲ್ಲಿ ಇವತ್ತು ಎಲ್ಲ ಡೆವಲಪ್ಮೆಂಟ್ಸನ್ನು ಮಾಡ್ತಾ ಇದ್ದೇನೆ. ಕೊನೆಯ ಆಸೆ ಇತ್ತು ನನ್ನ ಜೀವನದಲ್ಲಿ, ಎಲ್ಲ ಜನಾಂಗದಲ್ಲಿರುವ ಹಾಗೆ ನಾವು ಸಹ ಜನಾಂಗದಲ್ಲಿ ಒಂದು ಏಕತೆಯನ್ನು ಮತ್ತು ಒಗ್ಗಟ್ಟನ್ನು ಮೂಡಿಸಿ ನಮ್ಮ ಜನಶಕ್ತಿಯನ್ನು, ನಮ್ಮ ಜನಾಂಗ ಗಾಣಿಗ ಜನಾಂಗದ ಜನಶಕ್ತಿಯನ್ನು ಕರ್ನಾಟಕದಲ್ಲಿ ಸರ್ಕಾರದ ಗಮನವನ್ನು ಸೆಳೆಯೋದಕ್ಕೆ ಶಕ್ತಿಯನ್ನು ತೋರಿಸ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ಕೊನೆಯ ಆಸೆ ಇದೆ. ಆ ಆಸೆಗೋಸ್ಕರವಾಗಿ ನನಗೆ ನಮ್ಮ ಎಲ್ಲ ಟ್ರಸ್ಟಿಗಳು ಮತ್ತು ನಮ್ಮ ಜನಾಂಗದ ಎಲ್ಲ ಮುಖಂಡರು ಅದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು ಆ ಶಕ್ತಿಯನ್ನು ತೋರಿಸ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಅವಶ್ಯಕತೆ ಇದೆ. ಅದನ್ನು ನಾವು ಮಾಡಬೇಕು. ಇವತ್ತು ನಮ್ಮ ಜನಾಂಗದ ಹಿತದೃಷ್ಟಿಯಿಂದ, ಜನಾಂಗದ ಒಗ್ಗಟ್ಟಿನ ದೃಷ್ಟಿಯಿಂದ, ಜನಾಂಗದಲ್ಲಿ ಏಕತೆಯನ್ನು ಮೂಡಿಸೋ ದೃಷ್ಟಿಯಿಂದ ಆ ಹಬ್ಬವನ್ನು ನಾವು ಯಶಸ್ವಿಯಾಗಿ ಮಾಡಬೇಕು ಅಂತಕ್ಕಂಥದ್ದನ್ನು ಅಭಿಪ್ರಾಯವನ್ನು ಪಟ್ಟು ನಾವು ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಶನಿವಾರದ ದಿವಸ ವಿಜೃಂಭಣೆಯಿಂದ ಗಾಣಿಗರ ಹಬ್ಬವನ್ನು ಆ ಉದ್ಘಾಟನಾ ಸಮಯದಲ್ಲಿ ಮಾಡ್ತಾ ಇದ್ದೇವೆ. ಅಲ್ಲಿ ನಮ್ಮ ಪೀಠದಲ್ಲಿ ಈಗ ಒಂದು ಶಾಲಾ ಕಟ್ಟಡವನ್ನು ಕಟ್ಟಿದ್ದೇವೆ ಮತ್ತು ಕಾಂಪೌಂಡ್ ಕಟ್ಟಿದ್ದೇನೆ ಮತ್ತು ಊಟದ ಮನೆಯನ್ನು ಕಟ್ಟಿದ್ದೇವೆ. ಇವೆಲ್ಲವನ್ನು ಓಪನ್ ಮಾಡ್ತಕ್ಕಂಥದ್ದಕ್ಕೆ ಉದ್ಘಾಟನೆ ಮಾಡೋದ್ರ ಜೊತೆಯಲ್ಲಿ ಇದು ಎರಡನೇ ಎರಡನೇ ವರ್ಷದ ನಂದು ಪೀಠಾಧಿ ಪೀಠ ಪೀಠಾರೋಹಣ ಇದೆ, ಈ ಉದ್ಘಾಟನೆ ಆಗ್ತದೆ. ಇದಕ್ಕೆ ಉದ್ಘಾಟನೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಆಮೇಲೆ ಇವರು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ. ಕಾನೂನು ಮಂತ್ರಿಗಳಾದಂಥ ಎಚ್ ಕೆ ಪಾಟೀಲ್ ಬರ್ತಾ K H Patil H K Patil ಬರ್ತಾ ಇದ್ದಾರೆ ಮತ್ತು ಎಚ್ ಸಿ ಮಹದೇವಪ್ಪ ಬರ್ತಾ ಇದ್ದಾರೆ ಮತ್ತು ದಿನೇಶ್ ಗುಂಡೂರಾವ್ ಬರ್ತಾ ಇದ್ದಾರೆ ಮತ್ತು ತಂಗಡಗಿ ಬರ್ತಾ ಇದ್ದಾರೆ. ಹೀಗೆ ಹಲವಾರು ಜನ ಮಿನಿಸ್ಟರ್ಗಳು, ಇನ್ನೂ ಡಿಗ್ನಿಫೈಡ್ಸ್ ಎಲ್ಲ, ಎಮ್ ಎಲ್ ಎಗಳು, ಎಂ ಪಿಗಳು ಎಲ್ಲ ಬರ್ತಾ ಇದ್ದಾರೆ. ಇದಕ್ಕೋಸ್ಕರವಾಗಿ ನಾನು ಇವತ್ತಿನ ದಿವಸ ಇಲ್ಲಿ ಬಂದಿದ್ದೇನೆ. ತಾವೆಲ್ಲ ಬಂದದಕ್ಕೋಸ್ಕರ ನಾ ಈ ಒಂದು ಅಕೇಶನಲ್ಲಿ ತಮ್ಮ ಮಾಧ್ಯಮ ಸ್ನೇಹಿತರು ಎಲ್ರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ತಮ್ಮೆಲ್ರಿಗೂ ಸಹ ದೇವರು ವಿಘ್ನೇಶ್ವರ ಆಯುರ್ ಆರೋಗ್ಯವನ್ನು ದಯಪಾಲಿಸಲಿ, ತಮಗೆಲ್ಲ ಇನ್ನೂ ಶಕ್ತಿಯನ್ನು ಕೊಡಲಿ ಮತ್ತು ಸಮಾಜದ ಕೆಲಸವನ್ನು ನಿರ್ ನಿರ್ ನಿರ್ಭೀತಿಯಿಂದ ನ್ಯಾಯಯುತವಾಗಿ ಸತ್ಯ ಧರ್ಮವನ್ನು ತಿಳಿತಕ್ಕಂಥದ್ದಕ್ಕೆ ತಮಗೆ ಶಕ್ತಿಯನ್ನು ಕೊಡಲಿ ತಮ್ಮ ಮಾಧ್ಯಮದವರಿಗೆ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಗಾಣಿಗರ ಅಭಿವೃದ್ಧಿ ನಿಗಮಕ್ಕೆ ಗಾಣಿಗರ ಅಭಿವೃದ್ಧಿ ನಿಗಮ ಇದು ಮಾಡಿದ್ರಲ್ಲ, ಅದೇನಿನ್ನ ಪ್ರೋಸೆಸ್ ಇದೆಯಾ?
ಹಾಂ, ಹಬ್ಬ ಮಾಡಿದ್ದೀನಿ.
ಅಭಿವೃದ್ಧಿ ನಿಗಮ ಗಾಣಿಗರ
ಅಭಿವೃದ್ಧಿ ನಿಗಮ ಅಭಿವೃದ್ಧಿ ನಿಗಮಕ್ಕೆ ನಾನು ಯೋಜನಾ ಆಯೋಗದ ಅಧ್ಯಕ್ಷನಾಗಿದ್ದಾಗ ಇಬ್ಬರು ಯಡಿಯೂರಪ್ಪನವರು ಮತ್ತು ಬ ಬೊಮ್ಮಾಯಿಯವರಿದ್ದಾಗ ನಾನು ಪಕ್ಕದಲ್ಲಿ ನಾನು ಕೂತ್ಕೊಳ್ತಾ ಇದ್ದೆ.
ಬೊಮ್ಮಾಯಿ
ಯಾಕೆಂದರೆ ಬಡ್ಜೆಟ್ ಅಲಾಟ್ ಮಾಡುವಾಗ ನಾವೇ ಇರ್ತಿದ್ವಿ. ಅಲ್ಲಿ ನಾನು ರೈ ಇದನ್ನು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀನಿ. ನಮ್ಮ ಗಾಣಿಗ ಜನಾಂಗ ನಿಜವಾಗಿ ರಿಹ್ಯಾಬಿಲಿಟೇಟ್ ಮಾಡಬೇಕಾಗಿರೋದು ಗಾಣಿಗ ಜನಾಂಗ. ಕಾರಣ ಏನು ಅಂದರೆ, ನಮ್ಮದು ಕುಲ ಕಸುಬು, ಕೈ ಕಸುಬು, ಎಣ್ಣೆ ಮಾಡ್ತಕ್ಕಂಥದ್ದು. ಈ ಕಸುಬು ಇವತ್ತಿನ ದಿವಸ ಯಾಂತ್ರಿಕ ಯುಗದಲ್ಲಿ ಈ ಕಸುಬನ್ನೆಲ್ಲ ಕಳ್ಕೊಂಡಿರ್ತಕ್ಕಂಥವ್ರು ಗಾಣಿಗ ಜನಾಂಗ. ಆದ್ದರಿಂದ ಈ ಗಾಣಿಗ ಜನಾಂಗಕ್ಕೆ ಯುವಕರ ಅಭಿವೃದ್ಧಿಗೋಸ್ಕರವಾಗಿ ಈ ಗ ಅಭಿವೃದ್ಧಿ ನಿಗಮವನ್ನು ಕೊಡಬೇಕು ನೀವು ಅಂತಕ್ಕಂಥದ್ದನ್ನು ನಾನು ಪ್ರಸ್ತಾಪ ಮಾಡಿದ್ದೀನಿ. ಎರಡು ಇಬ್ಬರು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಆಯವ್ಯಯದ ಮೀಟಿಂಗ್ನಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೀನಿ. ಆದರೆ ಕಾರಣಾಂತರದಿಂದ ಅದು ಆಗಲಿಲ್ಲ. ಆದರೆ ಈಗ ಹಿಂದಿನ ಸರ್ಕಾರದಲ್ಲಿ ಒಂದು ಗೌರ್ಮೆಂಟ್ ಆರ್ಡರ್ ಆಗಿದೆ. ಅದಕ್ಕೆ ಎಮ್ ಒ ಯು ಆಗಬೇಕು, ಮೆಮೊರಾಮ್ ಮೆಮೊರಾಂಡಮ್ ಅಂಡರ್ಸ್ಟ್ಯಾಂಡಿಂಗ್ ಆಗಬೇಕು, ಮೆಮೊರಾಂಡಮ್ ಆರ್ಟಿಕಲ್ಲು ರಿಜಿಸ್ಟರ್ ಆಗಬೇಕು, ಅದಾದಮೇಲೆ ಸರ್ಕಾರಿ ಆಜ್ಞೆ ಆಗಬೇಕು. ಅದನ್ನು ನಾವು ಈಗ ಮುಖ್ಯಮಂತ್ರಿಗಳು ಏನು ಬರ್ತಾ ಇದ್ದಾರೆ ಅವತ್ತು ಅದನ್ನು ಸರ್ಕಾರಿ ಆಜ್ಞೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀನಿ,
ಒತ್ತಾಯ ಮಾಡಿ
ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾರೆ.
ಒತ್ತಾಯ ಮಾಡಿ.
ಒತ್ತಾಯ ಮಾಡ್ತೀನಿ, ಒತ್ತಾಯ ಮಾಡ್ತೀನಿ, ಮಾಡ್ತೀನಿ, ಮಾಡ್ತೀನಿ.
ಸ- ಸರ್, ಮುಂಬರುವ ದಿನಗಳಲ್ಲಿ ಈ ಒಂದು ಗಾಣಿಗರ ಹಬ್ಬ ಮುಗಿದ ನಂತರ ಈ ಒಂದು ರಾಜಕೀಯ ಬೆಳಗಿನಲ್ಲಿ ನಿಮ್ಮ ಒಂದು ಸಮುದಾಯದವರು ಇಡೀ ಸಮಸ್ತ ಜನತೆಗೆ ನಿಮ್ಮ ಒಂದು ಸಮುದಾಯದಿಂದ ರಾಜಕೀಯದಲ್ಲಿ ಎಲ್ಲ ಒಂದು ಆಗುಹೋಗುಗಳ ಬಗ್ಗೆ ನಿಮ್ಮ ಒಂದು ಅಭಿವೃದ್ಧಿಗೆ ಯಾವ ರೀತಿ ಒಂದು ಸಹಕಾರ ನೀಡಿ?
ಹಾಂ, ನಾನು ಅಧಿಕಾರದಲ್ಲಿದ್ದಾಗ ನಾನೊಂದು ಪುಸ್ತಕಗಳನ್ನು ಪ್ರಿಂಟ್ ಮಾಡಿದ್ದೀನಿ, ಪೂರ್ವಾಶ್ರಮದಲ್ಲಿ ಏನೇನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಈ ಪುಸ್ತಕಗಳನ್ನ ದಯವಿಟ್ಟು ಎಲ್ಲ ಪತ್ರಿಕೆಯವ್ರಿಗೂ ಕೊಡಬೇಕು. ನಾನೇನೇ ಮಾ ನಮ್ಮ ಜನಾಂಗವನ್ನು ಅತ್ಯಂತ ಮುಂದುವರೆದ ಜನಾಂಗ ಅಂತ ಸೇರಿಸಿದ್ರು ಎಲ್ಲ ಆಯೋಗಗಳು. ಇದನ್ನು ನಾನು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಎರಡು ಹೇಗೆ ಮಾಡಿಸ್ಬೇಕಾಗಿದ್ದರೆ ಅಂಕಿಅಂಶಗಳನ್ನು ಕೊಟ್ಟು I power committee ಮುಂದೆ ಹೋಗಿ ನಾನೇ ಸ್ವತಃ ಆರ್ಗ್ಯೂ ಮಾಡಿ ಇದನ್ನು ನಾನು ಎರಡು ಎ ಸೇರಿಸ್ತಕ್ಕಂಥದ್ರಲ್ಲಿ ಯಶಸ್ವಿಯಾಗಿದ್ದೇನೆ. ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮವ್ರಿಗೆ ರಿಸರ್ವೇಷನ್ಸ್ ಇರಲಿಲ್ಲ, ಹಿಂದುಳಿದ ವರ್ಗದವ್ರಿಗೆ, ಗಾಣಿಗರಿಗೆ ಅಲ್ಲೆಲ್ಲ ಹಿಂದುಳಿದ ವರ್ಗದವ್ರಿಗೆ. ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಯಾಗಿದ್ದಾಗ ನಾನು ಈ ಸ್ಥಳೀಯ ಸಂಸ್ಥೆಗಳಲ್ಲಿ ಹಿಂದುಳಿದ ವರ್ಗದಲ್ಲಿ ಇರ್ತಕ್ಕಂಥ ಮೀಸಲಾತಿಯನ್ನು, ಅವಕಾಶಗಳನ್ನು, ಅಂಕಿಅಂಶಗಳನ್ನು ಇಟ್ಟು ಇವತ್ತಿನ ದಿವಸ ಕ್ಯಾಟಗರಿ ಎ ಗ್ರೂಪ್ಗೆ ಒಂದು ಎರಡು ಎನಲ್ಲಿ ಲಿಮಿಟ್ ಮಾಡಿರ್ತಕ್ಕಂಥವ್ರು ಮಾತ್ರ ಸೇರಿಸಬೇಕು ಅಂತ ಮಾಡತಕ್ಕಂಥದ್ರಲ್ಲಿ ನಾನು ಸಕ್ರಿಯ ಪಾತ್ರ ವಹಿಸಿದ್ದೇನೆ. ಇದನ್ನು ಸಂಪೂರ್ಣವಾಗಿ ಪುಸ್ತಕದಲ್ಲಿ ನಾನು ಬರೆದಿದ್ದೇನೆ. ಮತ್ತು ನಮಗೆ ಇಡೀ ದೇಶದಲ್ಲಿ ಹಿಂದುಳಿದ ವರ್ಗದವರಿಗೆ ಸಹಕಾರ ಸಹಕಾರ ಇಲಾಖೆಯಲ್ಲಿ ರಿಸರ್ವೇಷನ್ಸ್ ಇರಲಿಲ್ಲ. ನಾನು ಮಂತ್ರಿಯಾಗಿದ್ದಾಗ ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಸಹಕಾರ ಇಲಾಖೆಯಲ್ಲಿ ಎರಡು ಹಿಂದುಳಿದ ವರ್ಗದವರಿಗೆ ರಿಸರ್ವೇಷನ್ ತಂದಿದ್ದೇನೆ. ಈಗ ನಲವತ್ತೊಂದು ಸಾವಿರ ಸಂಸ್ಥೆಗಳಲ್ಲಿ ಎರಡು ರಿಸರ್ವೇಷನ್ಸನ್ನು ಹಿಂದುಳಿದ ವರ್ಗಕ್ಕೆ ಸಿಗ್ತಾ ಇದೆ. ಎ ಪಿ ಎಮ್ ಸಿನಲ್ಲಿರ್ಬೋದು, ಪತ್ತಿನ ಸಮಿತಿಯಲ್ಲಿರ್ಬೋದು, ಆಮೇಲೆ ಸಹಕಾರ ಬ್ಯಾಂಕ್ಗಳಿರ್ಬೋದು, ಕೋಆಪರೇಟಿವ್ ಸೊಸೈಟಿಗಳಿರ್ಬೋದು. ಹೀಗೆ ನಮ್ಮ ಜನಾಂಗದವ್ರಿಗೆ ಇವತ್ತಿನ ದಿವಸ ಎಲ್ಲ ಅನುಕೂಲಗಳಾಗಿದೆ. ಒಂದು ಎರಡನೇದಾಗಿ ತಾವು ಹೇಳಿದಾಗೆ ಸ್ಥಳೀಯ ಸಂಸ್ಥೆಗಳಲ್ಲಿ ರಿಸರ್ವೇಷನ್ಸನ್ನು ಮಾಡಿರ್ತಕ್ಕಂಥದ್ದು ಪೈರು ಬೆಳಿಬೇಕು, ಸ ಪಂಚಾಯಿತಿ ಲೆವೆಲ್ನಿಂದ ನಮ್ಮ ಜನಾಂಗದವರು, ಹಿಂದುಳಿದ ವರ್ಗದವರು ರಾಜಕೀಯದಲ್ಲಿ ಇನ್ವಾಲ್ವ್ ಆಗಬೇಕು ಅನ್ನೋ ದೃಷ್ಟಿಯಿಂದಲೇ ನಾವು ಸ್ಥಳೀಯ ಸಂಸ್ಥೆಗಳಿಗೆ ರಿಸರ್ವೇಷನ್ಸ್ನ ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ನಾನು ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ನಾನು ಅವತ್ತಿನ ದಿವಸ ಮಾಡಿಸಿದ್ದೇನೆ. ಅದನ್ನು ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂತ ಸರ್ಕಾರದಿಂದ ಆರ್ಡರ್ ಬಂದಿರೋದನ್ನು ಹಾಕಿದ್ದೇನೆ. ಇದರಿಂದ ನಾನು ನನಗೆ ಅಧಿಕಾರ ಸಿಕ್ಕದೇ ತಗೊಂಡೂ ಸಹ ನಮ್ಮ ಜನಾಂಗವನ್ನು ಮುಂದೆ ಇಟ್ಕೊಂಡು ಮತ್ತು ನಾನು ಕಂ ಸಂಪೂರ್ಣವಾಗಿ ಹಿಂದುಳಿದ ವರ್ಗದವರ ಅಭಿವೃದ್ಧಿಗೆ ಕೆಲಸ ಮಾಡಿದ್ದೇನೆ. ಮತ್ತು ನಮ್ಮ ಜನಾಂಗಕ್ಕೆ ಇನ್ನೊಂದು ನಾನು ಮಾಡಿದ್ದೆ, ಹೌಸ್ಲೆಸ್ ಪೀಪಲ್ ಯಾರಿದ್ದಾರೆ ಕರ್ನಾಟಕ ಜನದಲ್ಲಿ ಪ್ರಥಮವಾಗಿ ಎಲ್ಲೂ ಮಾಡಿಲ್ಲ. ಯಡಿಯೂರಪ್ಪನವ್ರಿಗೆ ಹೇಳಿ ಸರ್ವೆ ಮಾಡಿಸಿದ್ದೆ, ಯಾರ್ಯಾರು ಹೌಸ್ಲೆಸ್ ಇದ್ದಾರೆ ಅಂತ ಹೇಳ್ಬಿಟ್ಟು ಸರ್ವೆ ಮಾಡಿಸಿ ಮೂವತ್ತೈದು ಕೋಟಿ ರೂಪಾಯಿನೂ ಸ್ಯಾಂಕ್ಷನ್ ಮಾಡಿಸಿದ್ದೆ. ಆದರೆ ಅದು ದುರಾದೃಷ್ಟವಶಾತು ಅದು ಕಾರಣಗಳನ್ನು ಹೇಳೋದಕ್ಕೆ ಇಷ್ಟ ಇಲ್ಲ, ಅದು ಕಾರ್ಯಗತ ಆಗಲಿಲ್ಲ. ಅದು ಕಾರ್ಯ ಆಗಿದ್ದಿದ್ದರೆ ಬಹುಶಃ ನಮ್ಮ ಗಾಣಗರಲ್ಲಿ ಎಲ್ರಿಗೂ ಸಹ ಪ್ರಥಮವಾಗಿ ಹೌಸ್ಲೆಸ್ ಪೀಪಲ್ ಎಲ್ರಿಗೂ ಮನೆಗಳು ಸಿಗ್ತಾಯಿತ್ತು. ಹೀಗೆ ನನ್ನ ರಾಜಕೀಯ ಜೀವನದಲ್ಲಿ ಜನಾಂಗದ ಮುಂದೆ ಇಟ್ಕೊಂಡು ಮಾಡಿದ್ದೀನಿ ಹೊರತು ಈಗ ನಾನು ತಮ್ಗೆ ಹೇಳಬೇಕು ಅಂದರೆ, ನಾನು ದೀಕ್ಷೆ ತಗೋಬೇಕಾದ್ರೆ ನನ್ನ ಪಿಂಡವನ್ನು ನನ್ನ ಕೈಲೇ ಬಿಡಿಸ್ತಾರೆ ಅಲ್ಲಿ. ಅಂದರೆ ಯಾರು ಮಕ್ಕಳು ಮರಿ ಯಾರೂ ಸಹ ತಲೆ ಬಳಸ್ಕೋಬೇಕಾಗಿಲ್ಲ, ಇದು ಅವ್ರ ಕಂಡೀಷನ್ ಅದು. ಆದ್ದರಿಂದ ನಾನು ಸರ್ವಸ್ವವನ್ನು ತ್ಯಾಗ ಮಾಡಿದ್ದೀನಿ. ನನ್ನ ಮನೆಯನ್ನು ಮಾರಿ ಇವತ್ತಿನ ದಿವಸ ಒಂದು ಒಂದು ಕೋಟಿ ರೂಪಾಯಿ, ಒಂದೂವರೆ ಕೋಟಿ ರೂಪಾಯಿನ ಇವತ್ತು ಮಠಕ್ಕೆ ಹಾಕಿದ್ದೀನಿ. ಒಟ್ಟು ನಾನೀಗ ಸುಮಾರು ಎರಡೂವರೆ ಕೋಟಿಯನ್ನು ನನ್ನ ಸ್ವಂತ ದುಡ್ಡನ್ನು ಹಾಕಿದ್ದೀನಿ. ಮತ್ತು ಇವತ್ತಿನ ದಿವಸ ನನ್ನೆಲ್ಲವನ್ನು ತ್ಯಾಗ ಮಾಡಿದ್ದೇನೆ. ನಲವತ್ತೈದು ವರ್ಷ ರಾಜಕಾರಣದಲ್ಲಿ ಇಂಜಿನಿಯರ್ ಆಗಿದ್ದೆ, ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗಿದ್ದೆ ಮತ್ತು ಮಂತ್ರಿಯಾಗಿದ್ದೆ. ನನಗೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು ಒಂದೇ ಒಂದು ಮನೆ. ಆ ಮನೆ ಬಿಟ್ಟು ಯಾವ್ದಾರ ಇದ್ದರೆ ಸರ್ಕಾರದವರೇ ವಹಿಸ್ಕೊಳ್ಳಿ ಅಂತ ಹೇಳಿದ್ದೀನಿ. ಕಾರಣ ಏನು ಅಂದರೆ, ನಾನು ಏನೇನು ನ್ಯಾಯವಾಗಿ ಸಂಪಾದನೆ ಮಾಡಿದ್ನೋ ಅದನ್ನು ಸಾವಿರದ ಒಂಬೈನೂರ ಅರವತ್ತಾರರಿಂದ ಗಾಣಗ ಜನಾಂಗಕ್ಕೆ ಸಂಘ ಸಂಸ್ಥೆಗಳನ್ನು ಮಾಡೋದಕ್ಕೆ ಅರ್ಪಣೆ ಮಾಡಿದ್ದೀನಿ ಅಂತೇಳಿ ವಿಘ್ನೇಶ್ವರನ ಸನ್ನಿಧಿಯಲ್ಲಿ ಧೈರ್ಯವಾಗಿ ನಾನು ಎದೆ ಮುಟ್ಟಿ ಹೇಳ್ತಾ ಇದ್ದೇನೆ ನಿಸ್ಸಂಕೋಚವಾಗಿ. ಯಾಕೆ ಅಂದರೆ ಇದರಲ್ಲೇನು ವಂಚನೆ ಇಲ್ಲ. ಒಂದು ಇವತ್ತು ನಾನು ಮಠದಲ್ಲಿ ನಾನು ಜೀವನ ಮಾಡ್ತಾ ಇರ್ತಕ್ಕಂಥದ್ದು, ನಾನು ಒಂದು ಮನೆ ಮಾಡಿರೋದ್ರಲ್ಲಿ ಒಂದು ಬಾಡಿಗೆ ಕೊಟ್ಟಿದ್ದೀನಿ. ಮನೆ ಮಗನ ಕೊಟ್ಟು ಬಾಡಿಗೆನ ಮನೆ ಬಾಡಿಗೆನ ನಾನು ತಗೊಳ್ತಾ ಇದ್ದೀನಿ. ಕಾರಣ ಏನು ಅಂದರೆ, ಮಠ ನಡೆಸೋದಕ್ಕೆ ನಮ್ಮ ಜನಾಂಗದವರ ದುಡ್ಡನ್ನು ಖರ್ಚು ಮಾಡಬಾರ್ದು ಅಂತೇಳಿ ನನ್ನ ಪೆಂಚ್ ಪೆನ್ಷನ್ ಬರ್ತಕ್ಕಂಥ ದುಡ್ಡು ಮತ್ತು ಆ ಮನೆ ಬಾಡಿಗೆ ತಗೊಂಡು ಇವತ್ತು ತಿಂಗಳಿಗೆ ಸುಮಾರು ಒಂದು ಲಕ್ಷ ರೂಪಾಯಿನ ಪೆನ್ಷನನ್ನು ನಾನು ಮಠಕ್ಕೆ ಖರ್ಚು ಮಾಡ್ತಾ ಇದ್ದೀನಿ. ಇದು ನನ್ನ ಪ್ರಾಮಾಣಿಕವಾದಂಥ ವಿಚಾರ. ಕಾರಣ ಏನು ಅಂದರೆ, ನಮ್ಮ ಜನಾಂಗದಿಂದ ಬಂದಂಥ ದುಡ್ಡನ್ನು ನನ್ನ ಸ್ವಾರ್ಥಕ್ಕೆ ನಾನು ಅನ್ನ ತಿನ್ನೋದಕ್ಕೆ ಖರ್ಚು ಮಾಡಬಾರ್ದು ಅನ್ನೋದು. ಯಾರೇ ದುಡ್ಡು ಕೊಟ್ಟರು, ಪಾದಪೂಜೆ ಕೊಟ್ಟ ದುಡ್ಡನ್ನು ಸಹ ಆ ಸಂಸ್ಥೆ ಅಭಿವೃದ್ಧಿಗೋಸ್ಕರ ಮಾಡ್ತಾ ಇದ್ದೀನಿ ಹೊರತು ನನ್ನ ಸ್ವಂತಕ್ಕೋಸ್ಕರ ಉಪಯೋಗ ಮಾಡ್ತಾ ಇಲ್ಲ. ಇದು ನನ್ನ ಪ್ರಯತ್ನ. ಇದು ಯಾರು ಬೇಕಾದರೂ ಸಹ ನನ್ನ ಅಕೌಂಟ್ಸನ್ನು ಚೆಕ್ ಮಾಡ್ಬೋದು. ತಿಂಗಳಿಗೆ ನಾನು ನನ್ನ ಪೆನ್ಷನ್ನು ಮತ್ತು ನನ್ನ ದುಡ್ಡಿನಲ್ಲಿ ಬರ್ತಕ್ಕ ದುಡ್ಡಿನಲ್ಲಿ ಮಠವನ್ನು ಮೇಂಟೈನ್ ಮಾಡ್ತಾ ಇದ್ದೀನಿ. ಜೀವನವನ್ನು ಸಂಪೂರ್ಣವಾಗಿ ಜನಾಂಗದ ಅಭಿವೃದ್ಧಿಗೋಸ್ಕರ ಅರ್ಪಣೆ ಮಾಡೋದು ಉದ್ದೇಶನೇ ಆಗಿರೋದು. ನಾನೆಲ್ಲ ಮಕ್ಕಳು ಮರಿ ಎಲ್ಲರೂ ಬಿಟ್ಟಿದ್ದೀನಿ. ನಾನು ಎರಡೂವರೆ ವರ್ಷದ ನನ್ನ ಮನೆಯ ಮಕ್ಕಳು ಮೊಮ್ಮಕ್ಕಳು ಯಾರೂ.